ವಿಜಯಪುರದ ಲಕ್ಷ್ಮೀನಗರ ಹಾಗೂ ವೆಂಕಟೇಶ್ ನಗರದಲ್ಲಿ ಶತಮಾನದ ಸಂತ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿನಮನ ಕಾರ್ಯಕ್ರಮ ಜರುಗಿತು. ಲಕ್ಷ್ಮೀನಗರದ ಕಾಲೋನಿಯ ರಸ್ತೆಯುದ್ದಕ್ಕೂ ರಂಗೋಲಿ ಬಿಡಿಸಿ ಮಹಿಳೆಯರು, ಮಕ್ಕಳು ಭಕ್ತಿಪೂರ್ವಕವಾಗಿ 1001 ದೀಪಗಳನ್ನು ಹಚ್ಚಿ ಅಲಂಕರಿಸಿದರು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ನುಡಿನಮನ ಕಾರ್ಯಕ್ರಮವನ್ನು ಶಿವಾನಂದ ಶಾಸ್ತ್ರಿ ಹಿರೇಮಠ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ MS Math, Gurulingaiah Hosamath, Veerashaiva Lingayat ಟ್ರಸ್ಟಿನ ಉಪಾಧ್ಯಕ್ಷರಾದ ಚನ್ನಬಸಯ್ಯ ಹಿರೇಮಠ, ಮಹಾನಗರ ಪಾಲಿಕೆ ಸದಸ್ಯ ಕುಮಾರ್ ಗಡಗಿ, ಲಕ್ಷ್ಮೀ ವಿದ್ಯಾರ್ಥಕ ಸಂಘದ ಅಧ್ಯಕ್ಷ BS Navali, ಯುವ ಮುಖಂಡ ಪ್ರವೀಣ್ ಕಿಚಡಿ, ಮಲ್ಲಪ್ಪ ಜೀರಲಬಾವಿ, ಮಂಜುನಾಥ್ ದೊಡ್ಮನಿ, ಬಡಾವಣೆಯ ಹಿರಿಯರಾದ ಈಶ್ವರ್ ಹೂಗಾರ್, ಅರ್ಜುನ್ ಸಾರ್ವಾಡ್, ಸಾಯಿಬಣ್ಣ ಕಮತಗಿ, RS Walikar, Pradeep Muskin, MI Biradar ಸೇರಿದಂತೆ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಗಂಜಾಳ್, ರೇಖಾ ಅಕ್ಕಿಹುಗ್ಗಿ, ಅನಿತಾ ಮಿರ್ಜಿ, ಗೀತಾ ಜಗಶೆಟ್ಟಿ, ಸವಿತಾ ಜಗಶೆಟ್ಟಿ, ನಾಗಮ್ಮ ಹಿರೇಮಠ, ವಿಜಯಲಕ್ಷ್ಮಿ ಮೇಟಿ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಸುರೇಶ್ ಚವಾಣ್, ವಿಜಯಪುರ.
ನಮಃ ಶಿವಾಯ ಆಮಯ ವೇದ ನಮಃ ಶಿವಾಯ ಆರ್ತ ಸುಬಂಧು ನಮಃ ಶಿವಾಯ ಉಜ್ವಲ ಗಾತ್ರ ನಮಃ ಶಿವಾಯ ಓಂಕಾರ ತಲ ನಮಃ ಶಿವಾಯ ಕರುಣಾಪಾಂಗ ನಮಃ ಶಿವಾಯ.
ತಂದೆ ತಾಯಿಗಳು ಯಾಕೆ ರಾಗ ಅಂತ ಹೆಸರಿಟ್ಟಾರ ಈಗ ಗೊತ್ತಾಯ್ತು ನನಗೆ. ಎಷ್ಟು ಚಂದ ರಾಗದಾಗ ನಮ್ಮೆಲ್ಲರಿಗೂ ಕೂಡ ನಮ್ಮ ಲಕ್ಷ್ಮೀ ಬಡಾವಣೆಗೆ ಲಕ್ಷ್ಮಿ ಬಗ್ಗೆ ಅತ್ಯಂತ ಅದ್ಭುತವಾಗಿ ಎಲ್ಲ ವರ್ಣಿಸಿ ಯಾವ ರೀತಿ ಸ್ಟಾರ್ಟ್ ಆಯ್ತು, ಯಾವ ರೀತಿಯಾಗಿ ನಾವೆಲ್ಲರಿಗೂ ಕೂಡ ಮುತ್ತೈದೆ ಕಾರ್ಯಕ್ರಮ ಮಾಡ್ತೀವಿ, ಯಾವ ರೀತಿಯಾಗಿ ನಾವೆಲ್ಲರೂ ಕೂಡ ಈ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಎಲ್ಲ ಇಲ್ಲಿ ಗುರುಗಳು ಅತ್ಯಂತ ಹಿರಿಯರು, ನನಗೆ ದಯವಿಟ್ಟು ಕ್ಷಮೆ ಇರಬೇಕು, ನನಗೆ ಅವ್ರ ಹೆಸರು ಗೊತ್ತಿಲ್ಲ, ಮುಖ ಪರಿಚಯ ಅಷ್ಟೇ ಮಾತ್ರ. ಇವತ್ತಿನ ದಿವಸ ಇಲ್ಲಿ ಸಣ್ಣ ಸಣ್ಣ ಹುಡುಗರಿಗೆ ದಿವಸ ನಾವೊಂದು ಗುರುವಿನ ಭಾವನ ಬೀಜವನ್ನು ಬಿತ್ತಾ ಇದ್ದೇವೆ. ಯಾಕಂದ್ರೆ ಗಣಪತಿ ದೇವಿ ಕುಂತ್ರದಾಗ ನೋಡ್ಬೇಕು, ಹಾಡ ಎಷ್ಟು ಚಂದ ಹಾಡ ಹಾಡ್ತಾರಂದ್ರ ಮನ್ಯಾಗ ಕಿವಿ ಮುಚ್ಕೋಬೇಕು, ಯಾವ ನನ್ನ ಹಾಟೆ ಹಚ್ಚನ ಅಂತೇಳಿ ಆ ರೀತಿ ಮನ್ಯಾಗ ಮಾತಾಡುವಂತ ಭಾವ ಅದ್ರ. ಇವತ್ತಿನ ದಿವಸ ನಮ್ಮ ತಾಯಂದಿರು ಒಂದೊಂದು ಹಾಡುಗಳನ್ನ ಪೂರ್ಣಿಸ್ಬೇಕಾದ್ರ, ವಚನಗಳನ್ನ ಹಾಡ್ಬೇಕಾದ್ರ. ಹಲೋ.